ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ವೆರಿ ಗುಡ್ ಮಾರ್ನಿಂಗ್. ಏನಿದು ಬೆಳಗ್ಗೆ ದೇವ್ರು ತೋರಿಸ್ತಿದ್ದಾರೆ ಅಂತ, ಇದು ನಾನು ನಮ್ಮ ಅಮ್ಮನ ಮನೇಲಿದ್ದೆ, ಅದಕ್ಕೋಸ್ಕರ ವೀಡಿಯೋ ಮಾಡ್ಕೊಂಡೆ. ಇದು ತೋರ್ಸೋಕ್ಕೋಸ್ಕರ ಈ ಥರ ಪೂಜೆ ಮಾಡಿಲ್ಲ. ನಮ್ಮ ಮನೇಲಿ ಯಾವಾಗಲೂ ಇದಕ್ಕಿಂತ ಚೆನ್ನಾಗೇ ಪೂಜೆ ಮಾಡುತ್ತೆ ನಮ್ಮ ಅಪ್ಪಾಜಿ, ಅದಕ್ಕೆ ತೋರಿಸ್ತಿದ್ದೆ. ಇದಾದಮೇಲೆ ನಮ್ಮಮ್ಮ ರಂಗೋಲಿ ಎಲ್ಲ ಯಾವ ರೀತಿ ಹಾಕಿದ್ದಾರೆ ನೋಡಿ. ಇವತ್ತು ಊರಿಗೆ ಹೊರಟಿದ್ವಿ, ಎಲ್ಲಿಗೆ ಅಂದರೆ ನಮ್ಮ ಆಂಟಿ ಮನೆಗೆ ಹೊರಟಿದ್ವಿ.
ಹೊರಗಡೆ ರಜೆ ಕೊಟ್ಟಾಯ್ತಾ?
ಯಾಕೆಂದರೆ ನಮ್ಮ ತಂಗಿ ಬರ್ತಡೇ ಇತ್ತಲ್ಲ, ಅದಕ್ಕೆ ಹೊರಟಿದ್ವಿ. ನಮ್ಮ ಪಾಪ ನೋಡಿರಿ,
ನಾನು ಮತ್ತೆ ಅಲ್ಲಿಗೆ ತಗೋತೈತಿ.
ಬೆಕ್ಕು ಮರಿ ಹಾಕಿರೋದು ತೋರಿಸಿದ್ನಲ್ಲ, ಅದು ಕರ್ಕೊಬಂದು ರಿಸೀವರ್ ಹತ್ರ ಬಿಡ್ತಿದೆ.
ಇಲ್ಲ, ಜಾಗಲ್ಲ ಅಲ್ಲಿ, ಜಾಗಲ್ಲ, ನಡಿ, ಜಾಗಲ್ಲ.
ನಾವು ಊರಿಗೆ ಹೊರಟಿದ್ದೀವಿ, ಅದು ತಂದಲ್ಲಿ ಅದಕ್ಕೆ ನಮ್ಮಮ್ಮ ರಿಸೀವರ್ ಹತ್ರ ಕರೆಂಟ್ ಹೊಡೆಯುತ್ತೆ ಅಂತೇಳಿ ತೆಗೆದು ಕೆಳಗಡೆ ಬಿಡ್ತೀನಿ ಅಂತೇಳಿ ನೋಡ್ರಿ ಅಲ್ಲಿ ಯಾವ ಥರ ಜಾಗ ಮಾಡ್ತಿತ್ತು.
ಗಿರಂಟ್ ಹೊಡೆದ್ರು ಅದ್ಲೇ. ಇಲ್ಲ, ಜಾಗಲ್ಲ ಅಲ್ಲಿ, ಜಾಗಲ್ಲ. ಅಲ್ಲಿಗೆ ಬೇಡ, ಹೋಗು. ಇಲ್ಲಿ ಬಿಟ್ಕೊ, ಇಲ್ಲಿ ಬಿಟ್ಟು, ಇಲ್ಲಿ ಬಿಟ್ಟು ಬೈ, ಇಲ್ಲಿ ತಗೋ, ಇಲ್ಲಿ ಅಲ್ಲಿ ಕರ್ಕೊಂಡೋಗು.
ಮಿಮಿ
ಹ್ಞೂ, ನೋಡಿ, ಇಲ್ಲಿಗೆ ಹೋಗು, ಹೋಗು. ಹ್ಞೂ,
ಇನ್ನೊಂದು ಮೆಮ್ಮಿ ಎಲ್ಲಿಗೂ.
ಅದು ನಾವು ಬಿಟ್ಟುತ್ತಾರಲ್ಲ ಅವು, ಅವೇ ಅವೇ ಬಿಟ್ಕೋಬೇಕು.
ಏನೋ ಮುಚ್ಚ ಅಲ್ಲಿಗೆ.
ಹ್ಞೂ, ಜಾಗ ಮಾಡ್ಕೆ ಅಲ್ಲಿಗೆ.
ಮತ್ತೆ ಮತ್ತೆ
ಹೋಗಿ ಬಿಟ್ಕೊ, ಅಲ್ಲಿ ಬಿಟ್ಕೊ ಇಲ್ಲಿ.
ಇಲ್ಲ ಇಲ್ಲ
ಅಮ್ಮ
ಹೆಂಗ್
ಅಲ್ಲಿ ಅಲ್ಲಿಗ.
ಇಲ್ಲಿ ಜಾಸ್ತಿ ಬಿಟ್ಕೊಳಲ್ಲ ಅನ್ಸುತ್ತಲ್ಲ, ಎಲ್ಲ ಟೇಬಲ್ ಅಡಿಗೆ. ಎಲ್ಲಿಗೆ ಇಡ್ತಿ ಅದನ್ನ?
ಬೇಡ ಬೇಡ, ಸುಮ್ಕಿರ, ಅದಕ್ಕೆ ಜಾಗ ಮಾಡ್ಕೊಡಲ್ಲ ಮಂಕಾಳಿ. ಹ್ಞೂ, ಜಾಗ ಮಾಡ್ಕೊಡ.
ಏನ್ ಮಾಡ್ತಿದ್ಯಾ?
ಅಲ್ಲಿ ಅಲ್ಲಿ ಚಂಡಿಗೆ ಹೋಗಿತ್ತಲ್ಲ ಮೇಮಿ ಮೇಮಿಲ್ಲ.
ಲಾಲ ಕುಡಿತೈತ.
ಇದಾದಮೇಲೆ ಅಂಗನವಾಡಿ ಹತ್ರ ಹೋದ್ವಿ.
ನಾವು ಎಲ್ಲ ಔಷಧಿ ಹೊಡೆದು ಯೂರಿಯಾ ಹಾಕಿ ಬೆಳೆದಿರ್ತಾರೆ. ಅದೇ ನಾವೊಂದು ಗಿಡ ಹಾಕಿ ಬೆಳೀರಿ, ಅದಕ್ಕೆ ನೀವು ಔಷಧಿ ಹೊಡೆದಿರ್ತೀರ, ಗೊಬ್ಬರ ಹಾಕಿರ್ತೀರ ಅಲ್ವಾ?
ಜಾಗ ಎಲ್ಲ.
ಅದೇ ಅದರಲ್ಲಿರೋ ಅಂಥ ಪೌಷ್ಟಿಕಾಂಶಕ್ಕೂ ನಾವು ವೇಸ್ಟಾಗಿ ಟಬ್ ಇಟ್ಟಿರ್ತೀರಲ್ಲ, ಎಸಿತೀರಲ್ಲ, ಅದಕ್ಕೊಂದಿಷ್ಟು ಮಣ್ಣು ಹಾಕ್ಕೊಂಡು ಒಂದಿಷ್ಟು ಮೆಂತ್ಯ, ಸೊಪ್ಪಿನ ಬೀಜ ಹಾಕಿ ನೀವೇ ಸ್ವಂತವಾಗಿ ಸೊಪ್ಪು ಬೆಳ್ಕೊಂಡು ತಿನ್ನೋದು, ಮೊಳಕೆ ಕಾಳುಗಳು ಮಾಡ್ಕೊಂಡು ತಿನ್ನೋದು. ಈ ಬಿಸಿಲು ಕಾಲದಲ್ಲಿ ನೀವು.
ಇದು ಈಗ ಬಿಸಿಲಿನ ಜಾಸ್ತಿ ಶಾಖ ಐತಿಯಲ್ಲ, ಅದಕ್ಕೋಸ್ಕರ ಈ ಥರ ಆಗಿದತ್ತೆ. ಇವರು ಹಾಸ್ಪಿಟಲಿಗೆ ತೋರಿಸಿದ್ದಾರೆ ಪಟ್ಟಣಗೆ. ಪಾಪುದು ಅಲ್ಲಲ್ಲೇ ಆಗಿರೋಂಥ ಗುಳ್ಳೆಗಳೆಲ್ಲ ಬೊಬ್ಬೆ ಎಲ್ಲ ಸ್ವಲ್ಪ ಡೌನ್ ಆಗಿದೆ. ಆದರೆ ನಮ್ಮ ಪಾಪು ಕಾಲಲ್ಲಾಗಿದ್ದು ತುಂಬ ದೊಡ್ಡದಾಗ್ಬಿಟ್ಟಿತ್ತು.
ಅದು ಸ್ವಲ್ಪ ಕಮ್ಮಿ ಆಯಿತು. ಅದಾದಮೇಲೆ ಊರಿಗೆ ಹೊರಟ್ವಿ. ಹೋಗ್ತಾಯಿದ್ವಿ. ಎಷ್ಟರೊಳಗೆ ನಮ್ಮಣ್ಣ ಬಂದ. ನಮ್ಮ ಅಣ್ಣನೇ ಕರ್ಕೊಂಡು ಹೋಗ್ಬಿಟ್ಟು ಗೇಟಿಗೆ ಬಿಟ್ಟ, ಯಾಕೆಂದರೆ ಈ ಗೇಟಿಂದ ಹೋಗ್ಬೇಕಿಲ್ಲ ಆಟೋಗೆ, ಅದಕ್ಕೆ ನಮ್ಮನ್ನ ಕರ್ಕೊಂಡ್ಬಿಟ್ಟು ಅದಾದಮೇಲೆ ನಾನು ನನ್ನ ತಂಗಿರೆಲ್ಲ ಹೋಗಿ ಚಿಕನ್ ಕಟ್ ಮಾಡಿಸ್ಕೊಂತಿದ್ವಿ. ಏಕೆಂದರೆ ಅವ್ರಿಗೆ ಚಿಕನ್ ಬಿರಿಯಾನಿ, ಚಿಕನ್ ಫ್ರೈ ಎಲ್ಲ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ಅವ್ರು ನನ್ನ ತಂಗಿರ್ದೇನು ವೀಡಿಯೋ ಮಾಡ್ಕೊಂಡ್ರೆ. ಇದು ನೈಟು ನನ್ನ ತಂಗಿ ಬರ್ತಡೇದು ವಿಡಿಯೋ. ನೈಟ್ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿ ಸೆಲೆಬ್ರೇಷನ್ ಎಲ್ಲ ಮುಗಿಸಿದ್ವಿ. ಅದ್ರದ್ದೆಲ್ಲ ಪೂರ್ತಿ ವಿಡಿಯೋನ ಮಾಡ್ಕೊಂಡೇ ಇಲ್ಲ. ಮತ್ತು ಅವ್ರ ಮಮ್ಮಿ ಎಲ್ಲ ಗಿಫ್ಟ್ ಕೊಟ್ಟಿತ್ತು ವಾಚ್, ಸ್ಮಾರ್ಟ್ ವಾಚ್ ಎಲ್ಲ, ಅದು ನಾನೆಲ್ಲ ವೀಡಿಯೋ ಮಾಡ್ಕೊಂಡಿರೋದು ಕ್ಯಾಪ್ಚರೇ ಮಾಡಿಲ್ಲ. ಏಕೆಂದರೆ ಹೋಗಿರೋ ಖುಷಿಲಿ ಮರೆತೇ ಹೋಗಿದ್ದೀನಿ ಅದನ್ನೆಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋದು. ನನ್ನ ಹತ್ರ ಎಷ್ಟಿದೆ ವೀಡಿಯೋ ಅಷ್ಟು ಹಾಕಿದ್ದೀನಿ ನೋಡಿರಿ. ನಮಗೆ ಅದಾದಮೇಲೆ ಸಿಕ್ಕಾಪಟ್ಟೆ ಊಟ ಎಲ್ಲ ಮಾಡಿಬಿಟ್ಟು ಆರಾಮಾಗಿ ಮಲ್ಕೊಂಡಿದ್ವಿ.
ಅಲ್ಲೇ ಮಾಡ್ಕೋಬೇಕಿತ್ತು.
ಇದು ನೆಕ್ಸ್ಟ್ ಡೇ ನನ್ನ ತಂಗಿ, ನಮ್ಮಮ್ಮ, ನಮ್ಮ ಆಂಟಿ ಇವರೆಲ್ಲ ನೀರಲ್ಲಿ ಆಟ ಆಡ್ತಿದ್ರು.
ಬೇಡ ಬೇಡ, ಅಲ್ಲಿ ಸಿಗ್ತೈತ್ ಬೇಡ.
ಏಕೆಂದರೆ ಸಿಕ್ಕಾಪಟ್ಟೆ ಸೆಕೆ ಆಗ್ತಿತ್ತ, ಅದಕ್ಕೋಸ್ಕರ ಇವ್ರು ಏನು ಮಾಡಿದ್ರು, ಹೋಳಿ ಇತ್ತಲ್ಲ ಮೊನ್ನೆ, ಹೋಳಿಗೆ ಆಡೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ನಮ್ಮಮ್ಮರನ್ನೆಲ್ಲ ಆಚೆ ಕರ್ಕೊಂಬಂದ್ಬಿಟ್ಟು ನಿಧಾನಕ್ಕೆ ಬರಮ್ಮ ಬರಮ್ಮ ಅಂತ ಹೇಳ್ಬಿಟ್ಟು ಕರ್ಕೊಂಬಂದ್ಬಿಟ್ಟು ನೀರು ಉಕ್ಬಿಟ್ಟು ನೀರಲ್ಲಿ ಆಟ ಆಡ್ತಿದ್ರು. ನಮ್ಮಮ್ಮ, ನಮ್ಮ ಆಂಟಿ ಎಲ್ಲರೂ ಆಟ ಆಡ್ತಿದ್ರು. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು ಮಾತ್ರ ಎಲ್ಲ. ನನಗೆ ತಲೆನೋವು ಅಂತ ನಾನು ಆಟ ಆಡೋಕ್ಕೆ ಹೋಗಲಿಲ್ಲ, ಸುಮ್ಮನೆ ಆಗ್ಬಿಟ್ಟು ನೋಡ್ಲಿ. ಇವ್ನು ನಮ್ಮಮ್ಮನ, ಇವನು ನಮ್ಮ ಅತ್ತೆ ಮಗ, ನಮ್ಮ ಅಮ್ಮನ ಮಗ ಗೌರವ್. ಇವರಿಬ್ರು ನೋಡಿಲ್ಲ ಜಾಸ್ತಿ ನೀವು, ಭಾವನ ಮತ್ತು ದೀಪು ಅಂತ. ನನ್ನ ತಂಗಿ ಜಾಸ್ತಿ ಇವರಿಬ್ರು ನೋಡಿರ್ತಾರೆ, ಯಾಕೆಂದರೆ ಇವರಿಬ್ರು ಜಾಸ್ತಿ ಬಂದಿಲ್ವಲ್ಲ, ಅದಕ್ಕೆ ಅವರಿಬ್ರು ನೋಡಿಲ್ಲ. ಆದರೂ ಎಲ್ಲ ಅವ್ರು ಬರ್ತಡೇಗೆ ಹೋಗಿದ್ದಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು ಮಾತ್ರ ಎಲ್ಲರೂ. ಬೇಸಿಗೆಗೂ ಅದಕ್ಕೂ ನೀರಲ್ಲಿ ಆಟ ಆಡೋಕ್ಕೆ ಸಿಕ್ಕಾಪಟ್ಟೆ. ಅಲ್ಲಿ ಏನು ಅಂದರೆ ಅಲ್ಲಿ ನೀರು ಪ್ರಾಬ್ಲಮ್ ಜಾಸ್ತಿ, ಏಕೆಂದರೆ ನೀರು ಜಾಸ್ತಿ ಹಿಡ್ದಿಟ್ಕೋಬೇಕು, ಯಾರೂ ಹಿಡ್ದಿಟ್ಕೊಂಡಿಲ್ಲ.
ತಡಿ, ಆಮೇಲೆ ಮಾಡು.
ಆದರೆ ಬೆಳಗ್ಗೆ ಟೈಮ್ ಬಿಡ್ತಾರಾ, ಇವ್ರು ಆಟ ಆಡ್ತಿದ್ದೆ ಮಧ್ಯಾಹ್ನ ನೀರೆಲ್ಲ ಖಾಲಿ ಮಾಡಿಬಿಟ್ಟಿದ್ರು. ಆ ರೇಂಜಲ್ಲಿ ಆಟ ಆಡ್ತಿದ್ರು ಎಲ್ಲವ. ಅಲ್ಲೇ ಉಳ್ಕೊಂಡಿದ್ವಿ ನಾವು ಒಂದು 2-3 ದಿನನ. ಇದು ನೆಕ್ಸ್ಟ್ ಡೇ ನಮ್ಮ ಆಂಟಿ ಒಬ್ಬಟ್ಟು ಮಾಡ್ತಿದ್ರು. ಏಕೆಂದರೆ ನಮ್ಮ ಫ್ಯಾಮಿಲಿಯಲ್ಲಿ ಯಾರಿಗೇ ಆಗಲಿ ನಾನ್ ವೆಜ್ಗಿಂತ ಜಾಸ್ತಿ ಸ್ವೀಟ್ ಇಷ್ಟ. ಅದಕ್ಕೆ ಎಲ್ಲರೂ ಒಬ್ಬಟ್ಟು ಮಾಡ್ಕೊಂಡು ಎಲ್ಲರೂ ಊಟ ಹಾಕಿ ಆರಾಮಾಗಿ ಕೂತ್ಕೊಂಡಿದ್ವಿ.
ಈ ಕಡೆ ತಿರ್ಕ, ಈ ಕಡೆ ತಿರ್ಕ.
ಸಾಂಗ್ ಹಾಕಿದ್ವಿ. ಹಾಕಿದ ತಕ್ಷಣನೇ ನನ್ನ ಮಗಳು ಡ್ಯಾನ್ಸಿಗೆ ಬಂದ್ಬಿಟ್ಲು. ಅಮ್ಮ ನಾನು ಡ್ಯಾನ್ಸ್ ಆಡ್ತೀನಮ್ಮ, ಡ್ಯಾನ್ಸ್ ಆಡ್ತೀನಿ. ಅವಳಿಗೆ ಯಾವ ಸಾಂಗ್ ಬೇಕು ಅಂತ, ಉರುಮಿಳ ಸಾಂಗ್ ಬೇಕಂತೆ.
ಡ್ಯಾನ್ಸರ್ ಬಾ.
ಆ ಉರುಮಿಳ ಸಾಂಗಲ್ಲಿ ಅವಳೊಂದು ಮಿಡಿ ಫ್ರಾಕ್ ಹಾಕಿರ್ತಾಳಲ್ಲ ಮಿಡಿ, ಮತ್ತೆ ಸ್ಲಿಪ್ಪರ್ ಹಾಕಿರ್ತಾಳೆ.
ಮರದೊಳಗ ಹಸ್ರು ಮರ ಇಟ್ಕೊಂಡಿಂತಲ್ಲ ಆಂಟಿ ಅವಾಗ್ಲೇ ಐತೆ
ಅದನ್ನು ಕೊಡ್ಸಮ್ಮ ಕೊಡ್ಸಮ್ಮ ಅಂತ ಇರ್ತಾರೆ ಸಿಕ್ಕಾಪಟ್ಟೆ ಅದು ಇಷ್ಟ.
ಆಂಟಿ ಹಸ್ರು ಮರ ಎತ್ತಿಕ್ಕಿಲ್ಲ ಇಲ್ಲಿ.
ನೋಡ್ರಿ, ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿರ್ತಾಳೆ. ಬೇಸಿಗೆ ಟೈಮಲ್ಲಿ ಮಕ್ಕಳನ್ನಂತೂ ತುಂಬ ಹುಷಾರಾಗಿ ನೋಡ್ಕೋಬೇಕು. ನೋಡಿರಿ, ಇಲ್ಲಿ ಪಾಪು ಕಾಲಲ್ಲಿ ಗೊಬ್ಬೆ ಆಗ್ಬಿಟ್ಟಿದ್ದಾವೆ. ಎಷ್ಟೊಂದು ನೋವು ಅನಿಸ್ತಿದ್ವಲ್ಲ ಗೊತ್ತಿಲ್ಲ, ಆದರೆ ನೋವಿಲ್ಲ ಅಂತೇಳಿ ಹೇಳ್ತಿದ್ಲು ನಮಗೆ. ಆದರೆ ಬೊಬ್ಬೆ ಅಂತೂ ಸುಟ್ಕೊಂಡಿರೋ ಥರ ಆಗ್ಬಿಟ್ಟಿತ್ತು ಕಾಲೆಲ್ಲ. ಇದೇ ನಮ್ಮ ಆಂಟಿ ಕೊಟ್ಟಿರೋದು ಗಿಫ್ಟ್ ಅವಳಿಗೆ. ನನ್ನ ತಂಗಿಗೆ ಎಲ್ಲರೂ ವಿಶ್ ಮಾಡಿರಿ, ಒಳ್ಳೇದಾಗಲಿ ಅಂತೇಳಿ, ಆಯುಸ್ಸು ಆರೋಗ್ಯ ಕೊಡಲಿ ಅಂತ ಹೇಳಿ ಎಲ್ಲರೂ ವಿಶ್ ಮಾಡಿರಿ. Happy birthday Bindu. Thank you so much full video ನೋಡಿರೋದಕ್ಕೆ ಎಲ್ರಿಗೂ.